ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯದ ಐದು ಜಿಲ್ಲೆಗಳ ಹಾಗೂ ರಾಜ್ಯದ ಮೂರು ವಲಯಗಳಿಗೆ ಅನುಗುಣವಾಗಿ ಬಿಸಿ ಫಾರಂ ಆವರಣದಲ್ಲಿ ಜಿಲ್ಲೆಯಲ್ಲಿ ವಿಶ್ವವಿದ್ಯಾನಿಲಯದಿಂದ ಮೊದಲ ಬಾರಿಗೆ ಡಿಸೆಂಬರ್ ಐದರಿಂದ ಮೂರು ದಿನಗಳ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಬೆಂಗಳೂರಿನ ಜಿಕೆವಿಕೆ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ಕೃಷಿ ಮೇಳದಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ದರು. ಮಂಡ್ಯದಲ್ಲಿ ಐದರಿಂದ ಆರು ಲಕ್ಷ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಜಿಕೆವಿಕೆ ಶಿವಮೊಗ್ಗ, ಧಾರವಾಡ, ರಾಯಚೂರು ಜಿಲ್ಲೆಗಳ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕೃಷಿ ಮೇಳ ಮಾಡಲಾಗಿದೆ. ಜಿಕೆವಿಕೆಯಲ್ಲಿ ನಡೆದ ಕೃಷಿ ಮೇಳದಲ್ಲಿ ಏಳ್ನೂರ ಐವತ್ತು ಮಳಿಗೆಗಳನ್ನು ಹಾಕಲಾಗಿತ್ತು. ಇದೀಗ ಮಂಡ್ಯದಲ್ಲಿ ಮುನ್ನೂರ ಐವತ್ತು ಮಳಿಗೆಗಳನ್ನು ಹಾಕಲಾಗುವುದು. ರೈತರಿಗೆ ಒಂದೇ ಕಡೆ ತಾಂತ್ರಿಕ ಹೊಸತಳಿ ಸೇರಿದಂತೆ ಎಲ್ಲ ರೀತಿಯ ಮಾಹಿತಿಯನ್ನು ಒಂದೇ ಕಡೆ ನೀಡಲಾಗುವುದು ಎಂದು ಹೇಳಿದರು. ಮಂಡ್ಯದಲ್ಲಿ ಇದೀಗ ವಿಶ್ವವಿದ್ಯಾನಿಲಯ ಪ್ರಾರಂಭವಾದ ಒಂದೇ ವರ್ಷದಲ್ಲಿ ಮಾನ್ಯತೆ ಅಭಿವೃದ್ಧಿಯಾಗಿರುವ ಉದಾಹರಣೆ ಇಲ್ಲ. ಮೊದಲ ವರ್ಷದಲ್ಲೇ ಮೂಲಸೌಕರ್ಯಗಳಿಗೆ ನೂರು ಕೋಟಿ ರು ಒದಗಿಸಿಕೊಟ್ಟಿದೆ. ನಬಾರ್ಡ್ ಮೂಲಕ ಎಪ್ಪತ್ತು ಕೋಟಿ ಮಂಜೂರಾತಿಗೆ ಕಳುಹಿಸಲಾಗಿದೆ. ಆರ್ಥಿಕ ಇಲಾಖೆಯಿಂದ ಇಪ್ಪತ್ತು ಕೋಟಿ ಮಂಜೂರಾಗಿ ಸಂಪುಟ ಸಭೆಯಲ್ಲಿ ಅನುಮೋದನೆ ಪಡೆದಿದೆ ಎಂದು ಮಾಹಿತಿ ನೀಡಿದರು.
ನಾವು ಕೃಷಿ ಮೇಳವನ್ನು ಹೊಸ ಕೃಷಿ ವಿಶ್ವವಿದ್ಯಾನಿಲಯ ವಿ ಸಿ ಫಾರಂ ಮಂಡ್ಯ ಅಲ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಒಂದು ವಿಶೇಷವಾದಂಥ ನಿಮ್ಮೆಲ್ಲರಿಗೂ ಮೂಲಕ ಈ ಐದು ಜಿಲ್ಲೆಯ ರೈತರಿಗೆ ಮತ್ತು ಅಕ್ಕಪಕ್ಕದ ನ ರಾಜ್ಯದ ಎಲ್ಲರೂ ರೈತರು ಭಾಗವಹಿಸಲಿಕ್ಕೆ ಒಂದು ಆಹ್ವಾನವನ್ನು ತಮ್ಮ ಮೂಲಕ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀನಿ. ನಮ್ಮ ವಿಶೇಷ ಅಧಿಕಾರಿ ಅರುಣಿ ಕುಮಾರ್ ಅವರಿದ್ದಾರೆ, ಹಾಗೆಯೇ ನಮ್ಮ ಉಳಿದಂಥ ಎಲ್ಲ ಗೊತ್ತಿರ್ತಕ್ಕಂಥವ್ರು ನಿಮ್ಮೆಲ್ರಿಗೂ ಇದ್ದಾರೆ. ನೀವು ಮೊನ್ನೆ ನೋಡಿರ್ಬೋದು, ಜಿ ಕೆ ವಿ ಕೆನಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಮೇಳ ಆಯಿತು. ಐವತ್ತು ಲಕ್ಷಕ್ಕೂ ಹೆಚ್ಚು ಜನ ಮೂರು ದಿವಸದಲ್ಲಿ ಆ ಒಂದು ಕೃಷಿ ಮೇಳವನ್ನು ಭಾಗವಹಿಸಿರ್ತಕ್ಕಂಥ ಇತಿಹಾಸದಲ್ಲಿ ಅದೇ ಫಸ್ಟ್ ಅಂತ ಹೇಳಿ ಹೇಳಿದ್ದಾರೆ. ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ. ಶಿವಮೊಗ್ಗದಲ್ಲಿ ಆ ಶಿವಮೊಗ್ಗ ಯೂನಿವರ್ಸಿಟಿಯ ಹಂತಕ್ಕೆ ಅದು ಸಹ ಭಾಳ ದೊಡ್ಡ ಪ್ರಮಾಣದ ಕೃಷಿ ಮೇಳ ಆಯಿತು. ಧಾರವಾಡದಲ್ಲೂ ನಾನು ಮುಖ್ಯಮಂತ್ರಿಗಳು ಹೋಗಿ ಉದ್ಘಾಟನೆ ಮಾಡಿದ್ದು. ರಾಯಚೂರಿನಲ್ಲಿ ನಾನು ಗವರ್ನರ್ ಹೋಗಿ ಕೃಷಿ ಮೇಳವನ್ನು ಮಾಡಿದೆ. ಸೊ ನಾಲ್ಕು ಕೃಷಿ ವಿಶ್ವವಿದ್ಯಾನಿಲಯ ಈ ರಾಜ್ಯದಲ್ಲಿತ್ತು. ಐದನೇ ಕೃಷಿ ವಿಶ್ವವಿದ್ಯಾನಿಲಯ ಕಳೆದ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡಿ ಮಾಡಿದೆ. ಪಾಪ ಬೇರೆಯವರು ಟೀಕೆ ಮಾಡ್ತಾರೆ, ಅವ್ರಿಗೆ ಹೊಟ್ಟೆ ತುಂಬೋದೇ ಟೀಕೆ ಮಾಡೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲೆಲ್ಲ ಹೊಟ್ಟೆ ತುಂಬೋದು, ಟೀಕೆ ಮಾಡೋದ್ರಲ್ಲಿ ಹೊಟ್ಟೆ ತುಂಬ್ತದೆ. ನಮಗೆ ಕೆಲಸ ಮಾಡೋದ್ರಲ್ಲಿ ಹೊಟ್ಟೆ ತುಂಬ್ತೀವಿ, ನಾವು ಕೆಲಸ ಮಾಡಿ ತೃಪ್ತಿ ಪಡ್ತೀವಿ, ಅವ್ರು ಇನ್ನೊಬ್ಬರನ್ನ ಟೀಕೆ ಮಾಡಿ ತೃಪ್ತಿ.
ಏನಾರು ಮಾಡಿ ಒಳ್ಳೇದಾಗಲಿ, ವಿಶ್ವವಿದ್ಯಾನಿಲಯ ಬಂದಿದೆಯಲ್ಲ ಅಂತ ಹೇಳೋಕ್ಕಿಲ್ಲ ಅವರು. ಹ್ಞೂ, ನಾನು ನೋಡ್ತೀನಿ ವಿಶ್ವವಿದ್ಯಾನಿಲಯ, ನಾನು ನೋಡ್ತೀನಿ, ಮಾಡೋದನ್ನ ನೋಡ್ತೀನಿ, ಒಂದು ವರ್ಷಕ್ಕೆ ಏನೇನಾಗುತ್ತೆ. ನಾನು ನಾವು ನಾನು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಈ ಜಿಲ್ಲೆಗೆ ಏನೇನನ್ನು ನಾವು ಅಧಿಕಾರದಲ್ಲಿದ್ದಾಗ ಅಭಿವೃದ್ಧಿಗೆ ಜನಪರವಾದಂಥ ಕಾರ್ಯಕ್ರಮವನ್ನು ತಂದಿದ್ದೀವೋ ಅವೆಲ್ಲವನ್ನು ಸಕ್ಸಸ್ಫುಲ್ಲಾಗಿ ತಂದಿದ್ದೀವಿ. ಯಾವುದನ್ನು ಸುಮ್ಮನೆ ಆ ಕಾಟಾಚಾರಕ್ಕೆ ತಂದು ಹೋಗೇ ಇಲ್ಲ ನಾನು. ಕಾಟಾಚಾರದ ಕೆಲಸ ಮಾಡೇ ಇಲ್ಲ ನಾನು. ನಾನು ಮಂತ್ರಿ ಇದ್ದಾಗ ಸಾರ್ವಜನಿಕರ ಕೆಲಸ ಇರ್ಬೋದು, ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು, ಯೋಜನೆಗಳಿರ್ಬೋದು, ನಿರಂತರವಾಗಿ ನಾನು ಸಾಮಾನ್ಯವಾಗಿ, ನಾನು ಸಾಮಾನ್ಯ ಅಷ್ಟೇ, ನನ್ನ ಕೆಲಸ ಸಾಮಾನ್ಯ ಅಲ್ಲ. ನಾನು ಸಾಮಾನ್ಯ ಒಬ್ಬ ರೈತರ ಕುಟುಂಬ ಅಷ್ಟೇ ಬಿಟ್ಟರೆ ನಾನು ಮಾಡೋ ಕೆಲಸ ಯಾವುದು ಸಾಮಾನ್ಯವಾದಲ್ಲ, ಈ ಜಿಲ್ಲೆಗೆ ಉಪಯೋಗ ಆಗ್ತಕ್ಕಂಥ ಕೆಲಸನೇ ನಾನು ಮಾಡಿರ್ತಕ್ಕಂಥ. ಈ ಥರದ ಯೂನಿವರ್ಸಿಟಿಗಳು ಪ್ರಾರಂಭ ಆದರೆ, ಪ್ರಾರಂಭ ಆದ ಒಂದೇ ವರ್ಷದಲ್ಲಿ ಸ್ಟೇಟಸ್ಸು ಮತ್ತು ಅಭಿವೃದ್ಧಿ ಇತಿಹಾಸದಲ್ಲಿ ಎಲ್ಲಿ ಸಿಕ್ಕಿದೆಯೋ ಸಿಕ್ಕಿಲ್ವೋ ಗೊತ್ತಿಲ್ಲ, ಅಥವಾ ಸಿಕ್ಕಿದರೆ ಅಥವಾ ಒದಗಿದರೆ ಒಂದೋ ಎರಡೋ ಇರ್ಬೋದು, ಇಲ್ಲ ಅಂತಲೂ ನಾನು ಹೇಳಲ್ಲ. ಮೊದಲನೇ ವರ್ಷದಲ್ಲೇ ನೂರು ಕೋಟಿ ಬೇಕಾಗ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಸರ್ಕಾರ ದುಡ್ಡನ್ನು ಒದಗಿಸ್ಕೊಟ್ಟಿದೆ. ಒಂದು ನಬಾರ್ಡ್ ಮೂಲಕ ಎಪ್ಪತ್ತು ಕೋಟಿಯನ್ನು ಮಂಜೂರಾಗಿ ಅದು ಮುಂಬೈಗೆ ಮಂಜೂರಾತಿಗೆ ಹೋಗಿದೆ. ಅದು ಬಂದ ತಕ್ಷಣವೇ ಟೆಂಡರ್ಗೆ ಹೋಗುತ್ತೆ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ಗೆ. ಅದು ಬಿಟ್ಟು ಇಪ್ಪತ್ತ್ಮೂರುವರೆ ಕೋಟಿ ಉಳಿದಂಥ ಇನ್ಫ್ರಾಸ್ಟ್ರಕ್ಚರ್ಗೆ ಆರ್ಥಿಕ ಇಲಾಖೆಯಿಂದ ಮಂಜೂರಾಗಿ ಮೊನ್ನೆ ಕ್ಯಾಬಿನೆಟಲ್ಲೂ ಅಪ್ರೂವ್ ಆಗಿ ಬಹುಶಃ ಅದನ್ನು ಮುಂದುವರೆದು ಕೆಲಸ ಮಾಡಲಿಕ್ಕೆ ಇಲಾಖೆಯಿಂದ ಅನುಮತಿಯನ್ನು ಕೊಡ್ತಾಯಿದ್ದೀವಿ. ನೂರು ಕೋಟಿ ಒಂದೇ ವರ್ಷದಲ್ಲಿ ಬಹುತೇಕ ನನಗೆ ಇರೋ ಅನುಭವದಲ್ಲಿ ಒಂದು ಯೂನಿವರ್ಸಿಟಿ ಪ್ರಾರಂಭ ಆದ ತಕ್ಷಣವೇ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ಕೊಟ್ಟು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಯಾವುದೂ ನನಗೆ ಗೊತ್ತಿಲ್ಲ.
ಅಥವಾ ಗೊತ್ತಿಲ್ಲದಲೇ ಒಂದೋ ಎರಡೋ ಇದ್ದರೆ ಅದು ನಾನು ಪೂರ್ಣ ಪ್ರಮಾಣದಲ್ಲಿ ತೆಗಿಯಲ್ಲ. ಇದರ ಬಗ್ಗೆ ಲಘುವಾಗಿ ಮಾತಾಡೋದ ಕೆಲವರು ಬಿಡಬೇಕು ಅಂತೇಳಿ ಹೇಳ್ತೀನಿ. ಹೌದು, ನಾನು ಬೇರೆಯವ್ರ ಥರ ದೊಡ್ಡವನು ಅಲ್ಲದೇ ಇರ್ಬೋದು, ಸಾಮಾನ್ಯ ಹುಡುಗನೇ ಇರ್ಬೋದು, ಆದರೆ ನಾನು ಮಾಡೋ ಕೆಲಸ ಮಾತ್ರ ಅಷ್ಟು ನಿಷ್ಠೆಯಿಂದ ಮಾಡ್ತೀನಿ ಅನ್ನೋದನ್ನು ನಾನು ನೋಡಿದೆ. ಈ ಕೃಷಿ ಮೇಳ ಈ ರಾಜ್ಯದ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ ಭಾಳ ಉಪಯುಕ್ತ ಆಗುತ್ತೆ. ಕೃಷಿ ಮೇಳದಲ್ಲಿ ಮೊನ್ನೆ ಜಿ ಕೆ ವಿ ಕೆನಲ್ಲಿ ಮು ಏಳ್ನೂರೈವತ್ತು ಸ್ಟಾಲ್ಗಳು ಹಾಕಿದ್ದಾರೆ. ಇಲ್ಲಿ ಹೆಚ್ಚು ಕಡಿಮೆ ಮುನ್ನೂರ ಮುನ್ನೂರೈವತ್ತು ಪ್ರಪ್ರಥಮವಾಗಿ ಮೊದಲನೇ ವರ್ಷ ಕೃಷಿ ಮೇಳದಲ್ಲಿ ಮುನ್ನೂರೈವತ್ತು ಅಂದರೆ ಅದು ದೊಡ್ಡ ಅಚೀವ್ಮೆಂಟೇ ಅಂತ ಅನ್ಬೋದು, ದೊಡ್ಡ ಅಚೀವ್ಮೆಂಟ್ ಅಂತ ಅನ್ಬೋದು. ಮುನ್ನೂರೈವತ್ತು ಸ್ಟಾಲ್ಗಳಿರ್ತವೆ. ರೈತರಿಗೆ ತಿಳ್ಕೋಬೇಕಾದ್ದು, ಅಳವಡಿಸ್ಕೋಬೇಕಾದದ್ದು, ಕೃಷಿನಲ್ಲಿ ಜ್ಞಾನ ಬೆಳೆಸ್ಕೋಬೇಕಾದದ್ದು ಒಂದೇ ಕಡೆ ಇಷ್ಟು ಮಾಹಿತಿಯನ್ನು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೂ ಇಲ್ಲಿ ಸಿಗುತ್ತೆ. ಅದು ತಾಂತ್ರಿಕತೆ ಇರ್ಬೋದು ಮತ್ತು ಈ ಹೊಸ ಹೊಸ ತಳಿಗಳನ್ನ ಬರೀ ಸೀಡ್ಸ್ ತೋರಿಸ್ಬಿಟ್ಟು ಇದು ಈ ತಳಿ, ಇದು ಈ ತಳಿ, ಇದರಲ್ಲಿ ಇಷ್ಟು ಶಕ್ತಿ ಇದೆ, ನಿರೋಧಕ ಶಕ್ತಿ ಇದೆ, ಇದರಲ್ಲಿ ಇಷ್ಟು ಇಳುವರಿ ಇದೆ ತೋರಿಸಲ್ಲ, ಬೆಳೆದು ತೋರಿಸ್ತಾರೆ ಫೀಲ್ಡಲ್ಲಿ. ವಿ ಸಿ ಫಾರಮ್ನಲ್ಲಿ ಎಷ್ಟು ಎಕರೆನಲ್ಲಿ ಎಕ್ಸಿಬಿಷನ್? ಐವತ್ತು ಅರುವತ್ತು ಎಕರೆ ಲೈವ್ ಡೆಮಾನ್ಸ್ಟ್ರೇಷನ್ ಇದೆ. ಅರುವತ್ತು ಎಕರೆ ಲೈವ್ ಅಂದರೆ ಅನೇಕ ವಿವಿಧ ರೀತಿಯ ಬೆಳೆಗಳನ್ನ ಅಲ್ಲಿ ಬೆಳೆದು ಈ ರೀತಿ ಈ ತಳಿಗಳು ಬೆಳಿಬಹುದು ಅನ್ನೋ ಒಂದು ಅವಕಾಶ ಇದೆ ಅನ್ನೋದನ್ನು ಜನರಿಗೆ ತೋರಿಸ್ತಕ್ಕಂಥದ್ದು. ಅಲ್ಲಿ ಬಂದು ಅವರು ಸ್ವತಃ ನೋಡ್ಬೋದು. ಈ ಥರದ್ದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಅನುಕೂಲತೆ ಇರ್ತಕ್ಕಂಥದ್ದು. ಜೊತೆಗೆ Centre of Excellency for the rice research ನಮ್ಮಲ್ಲಿ ಒಂದು ವಿಶೇಷವಾದ. ಮೊನ್ನೆ ನಾನು ಫಿಲಿಪೈನ್ಸ್ಗೆ ಹೋಗಿದ್ದೆ. ಇತ್ತೀಚೆಗೆ ನಾವು ರಾಗಿ ತಿನ್ನಬೇಕು, ರೈಸ್ ತಿಂದರೆ ಶುಗರ್ ಜಾಸ್ತಿ ಅಂತ ಭಾಳಷ್ಟು ಕಡೆ ಮಾತಾಡ್ತೀವಿ, ಗೋಧಿ ತಿಂತೀವಿ ಅಂತ. ಈ ಗೋಧಿ ಬಗ್ಗೆ ಸುಮಾರು ಕಂಪ್ಲೇಂಟ್ ಬರ್ತಾಯಿದೆ. ನೀವೀಗ ರೈಸ್ನಲ್ಲಿ ಶುಗರ್ ಇರೋರು ರೈಸ್ ತಿನ್ಬೋದು, ರೈಸ್ ಜೊತೆಗೆ ಪ್ರೋಟೀನ್ ಇರುತ್ತೆ.
ಆ ಥರದ ರೆಡ್ ರೈಸು ಅಥವಾ ಬೇರೆ ಬೇರೆ ಥರದ ಕೆಂಪು, ಎಂಥದ್ದು ಕಪ್ಪು, ಗೋಲ್ಡನ್ ರೈಸು, ಈ ಈ ಥರದ್ದೆಲ್ಲ ರೈಸು ಇವತ್ತು ಹೊಸ್ದಾಗಿ ರಿಸರ್ಚ್ ಮಾಡಿರ್ತಕ್ಕಂಥದ್ದು.
ಗೋಷ್ಠಿಯಲ್ಲಿ ಮಂಡ್ಯ ಕೃಷಿ ವಿವಿಯ ವಿಶೇಷಾಧಿಕಾರಿ ಹರಿಣಿಕುಮಾರ್, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಅಶೋಕ್ ಇತರರಿದ್ದರು.